ಒಂದೂರಲ್ಲಿ ತಾಯಿ ಮತ್ತು ಮಗ ವಾಸವಾಗಿ ಇದ್ರು. ಮಗ ದೊಡ್ಡವನಾದ ಮೇಲೆ ತಾಯಿ ಅವನಿಗೆ ಮದುವೆ ಮಾಡಿದಳು. ಹೊಸದಾಗಿ ಬಂದ ಸೊಸೆಯನ್ನು ಅತ್ತೆಯ ಮನೆ ತುಂಬಿಸಿಕೊಂಡಳು. ಮಗ ಮತ್ತು ಸೊಸೆಯ ಜೋಡಿ ನೋಡಿ ಅತ್ತೆಗೆ ಬಹಳ ಬಹಳ ಸಂತೋಷವಾಯಿತು. ಅತ್ತೆ ಸೊಸೆಗೆ ರುಚಿ ರುಚಿಯಾದ ಅಡಿಗೆಗಳನ್ನು ಮಾಡಿ ಬಡಿಸುತ್ತಾ ಇದ್ದಳು. ಪ್ರೀತಿಯಿಂದ ಬಡಿಸಿದಳು. ಜೊತೆಗೆ ಅವಳು ತನ್ನ ಒಂದು ತುಂಡು ಉಪ್ಪಿನಕಾಯಿಯನ್ನು ಅವಳ ತಟ್ಟೆಗೆ ಹಾಕಿದಳು. ಅಯ್ಯೋ ಅತ್ತೆಮ್ಮ, ನಾನು ಉಪ್ಪಿನಕಾಯಿ ತಿನ್ನಲ್ಲ, ನನಗೆ ಬೇಡ ಎಂದಳು ಸೊಸೆ. ಇಲ್ಲಮ್ಮ, ನಾನು ಹಾಕಿರುವ ಉಪ್ಪಿನಕಾಯಿ ಇದು ಇದು ರುಚಿನೇ ರುಚಿ, ನೀನು ಒಂದು ಸಲ ತಿಂದು ನೋಡು, ಆಮೇಲೆ ನೀನೇ ಉಪ್ಪಿನಕಾಯಿ ಇನ್ನೂ ಬೇಕು ಅಂತೀಯ ಎಂದಳು. ಅತ್ತೆ ಪ್ರೀತಿಯಿಂದ ಸೊಸೆ ಉಪ್ಪಿನಕಾಯಿಯನ್ನು ತಿಂದಳು. ಬಹಳ ರುಚಿಯಾಗಿತ್ತು. ಆದರೆ ರುಚಿಯಾಗಿದೆ ಎಂದು ಅತ್ತೆಗೆ ಹೇಳಲು ಅವಳ ಸ್ವಾಭಿಮಾನ ಅಡ್ಡ ಬಂತು. ಏನು ಹೇಳದೆ ಸುಮ್ಮನಾದಳು. ಅವಳಿಲ್ಲದ ಉಪ್ಪಿನಕಾಯಿ ತಿನ್ನದೇ ಇರಲು ಸಾಧ್ಯವಾಗಲಿಲ್ಲ. ಆಗ ಅವಳು ಅತ್ತೆ ಮನೆಯಲ್ಲಿಲ್ಲದ ಸಮಯವನ್ನು ನೋಡಿ ಉಪ್ಪಿನಕಾಯಿ ತಿನ್ನತೊಡಗಿದಳು. ದಿನದಿಂದ ದಿನಕ್ಕೆ ಉಪ್ಪಿನಕಾಯಿ ಭರಣಿ ಬೇಗ ಬೇಗನೆ ಖಾಲಿಯಾಗಿ ತೊಡಗಿತು. ಅತ್ತಿಗೆಗೆ ಆಶ್ಚರ್ಯವಾಯಿತು. ಏನಿದು, ಉಪ್ಪಿನಕಾಯಿ ಇಷ್ಟು ಬೇಗ ಖಾಲಿಯಾಗುತ್ತಿದೆಯಲ್ಲ, ಹೇಗೆ ಎಂದು ಯೋಚಿಸಿದಳು. ನನಗೆ ಗೊತ್ತಿಲ್ಲದಂತೆ ತಿನ್ನಿರಬಹುದಾ ಎಂದುಕೊಂಡಳು. ಆದರೆ ಸೊಸೆಗೆ ಉಪ್ಪಿನಕಾಯಿ ಇಷ್ಟವಿಲ್ಲವಲ್ಲ, ಮತ್ತೆ ಹೇಗೆ ಇಷ್ಟು ಬೇಗ ಉಪ್ಪಿನಕಾಯಿ ಖಾಲಿಯಾಯಿತು, ಹೇಗಾದರೂ ಕಂಡು ಹಿಡಿಯಲೇಬೇಕಲ್ಲ ಎಂದು ಯೋಚಿಸಿದಳು. ಒಂದು ದಿನ ಅತ್ತೆಯು ಸೊಸೆಯನ್ನು ಕರೆದಳು. ಹೊಸದಾಗಿ ಹಾಕಿದ ಉಪ್ಪಿನಕಾಯಿಯನ್ನು ಒಂದು ಭರಣಿಯಲ್ಲಿ ತುಂಬಿ ಅದನ್ನು ಬಹಳ ಕೈಗೆ ಕೊಟ್ಟು ಅದನ್ನು ಅಟ್ಟದ ಮೇಲೆ ಇಡು ಇಟ್ಟು ಬಿಡಮ್ಮ, ನನಗೆ ಮೇಲೆ ಹತ್ತಲು ಇಡೋದಕ್ಕೆ ಆಗಲ್ಲ ಎಂದಳು. ಆಗ ಸೊಸೆಯು ಹುರುಪಿನಿಂದ ಆಯಿತು ಅತ್ತೆ, ಅದಕ್ಕೇನಂತೆ ಎಂದು ಅತ್ತೆಯ ಎದುರಿನಲ್ಲಿ ಭರಣಿಯನ್ನು ಅಟ್ಟದ ಮೇಲೆ ಇಟ್ಟಿದಳು. ದಿನವೂ ಸೊಸೆ ಅತ್ತೆ ಇಲ್ಲದ ಸಮಯವನ್ನು ನೋಡಿ ಅಟ್ಟದ ಮೇಲೆ ಹೋಗುವುದು, ಸ್ವಲ್ಪ ಉಪ್ಪಿನಕಾಯಿ ತಿನ್ನುವುದು. ಹೀಗೆ ಕೆಲವು ದಿನಗಳು ಕಳೆದವು. ಒಂದು ದಿನ ಅತ್ತೆ ಸೊಸೆಗೆ ಆಟದ ಅಟ್ಟದ ಮೇಲೆ ಇಟ್ಟಿದ್ದ ಉಪ್ಪಿನಕಾಯಿ ಭರಣಿಯನ್ನು ತೆಗೆದುಕೊಂಡು ಬರಲು ಕೇಳಿದಳು. ಸೊಸೆಯು ತಂದುಕೊಟ್ಟಳು. ಅತ್ತೆ ನೋಡುತ್ತಾಳೆ, ಭರಣಿಯಲ್ಲಿನ ಅರ್ಧದಷ್ಟು ಉಪ್ಪಿನಕಾಯಿ ಮಾಯವಾಗಿದೆ. ಇದೇನಿದು, ಇಷ್ಟೊಂದು ಉಪ್ಪಿನಕಾಯಿ ಖಾಲಿಯಾಗಿದೆಯಲ್ಲ, ಅಟ್ಟದ ಮೇಲೆ ನೀನು ಬಿಟ್ಟರೆ ಬೇರೆ ಯಾರೂ ಹತ್ತುವುದಿಲ್ಲ, ಅಂದ ಮೇಲೆ ನೀನು ತಿನ್ನುತ್ತಿಲ್ಲವೇ ಎಂದು ಕೇಳಿದಳು. ಅದಕ್ಕೆ ಸೊಸೆ, ಆಹಾ, ಇಲ್ಲ ಇಲ್ಲ, ನನಗೆ ಉಪ್ಪಿನಕಾಯಿ ಅಂದರೆ ಇಷ್ಟನೇ ಇಲ್ಲ, ಅಂಥದರಲ್ಲಿ ನಾನ್ಯಾಕೆ ಉಪ್ಪಿನಕಾಯಿಯನ್ನು ಕದ್ದು ತಿನ್ನಲಿ ಎಂದು ವಾದವನ್ನು ಅತ್ತಿಗೆ ಮಾಡಿದಳು. ಸೊಸೆ ತನ್ನ ಸೊಸೆಯ ಉಪ್ಪಿನಕಾಯಿ ತಿಂದಿರುವುದು ಎಂದು ಅತ್ತಿಗೆಗೆ ಮನವರಿಕೆಯಾಯಿತು. ಅವಳು ಏನು ಮಾಡುತ್ತಾಳೆ ಎಂದು ಅಷ್ಟಕ್ಕೆ ಸುಮ್ಮನೆ ಆಗಲೇ ಇಲ್ಲ. ಹೇಗಾದರೂ ಮಾಡಿ ಸೊಸೆಯು ಬಾಯಿ ಬಿಡಿಸಬೇಕಲ್ಲ, ಏನು ಮಾಡುವುದು ಎಂದು ಅತ್ತೆಯು ಯೋಚಿಸಲು ಆರಂಭಿಸಿದಳು. ಕೊನೆಗೆ ಒಂದು ಉಪಾಯವನ್ನು ಅತ್ತೆಗೆ ಹೊಳೆಯಿತು. ಮರುದಿನ ಮುಂಜಾನೆ ಎದ್ದಿನ ಎಂದಿನಂತೆ ಅವಳು ಸೊಸೆ ಎದ್ದು ಮನೆ ಕೆಲಸದಲ್ಲಿ ತೊಡಗಿದಳು. ಎಷ್ಟು ಹೊತ್ತಾದರೂ ಅತ್ತೆಯು ಸುಳಿವೇ ಕಾಣಿಸಲಿಲ್ಲ. ಇದೇನು ಅತ್ತೆ ಎಲ್ಲಿ ಕಾಣಿಸುತ್ತಿಲ್ಲಲ್ವಾ ಎಂದುಕೊಳ್ಳುತ್ತಾ ಅತ್ತೆಯ ಮಲಗಿದ ಕೋಣೆಯಲ್ಲಿ ಹೋಗಿ ನೋಡಿದಳು ಸೊಸೆ. ಅತ್ತೆ ಹಾಸಿಗೆಯಲ್ಲಿ ಇನ್ನೂ ಮಲಗಿಕೊಂಡಿದ್ದಳು. ಇದೇನಂತೆ ಇವತ್ತು ಇನ್ನೂ ಮಲಗಿ ಇದ್ದೀರಲ್ಲ, ಯಾಕೆ ನಿಮಗೆ ಹುಷಾರಿಲ್ವಾ ಎನ್ನುತ್ತಾ ಸೊಸೆಯು ಅತ್ತೆಯರ ಹತ್ತಿರ ಬಂದಳು. ಅತ್ತೆ ಏನೂ ಮಾತಾಡಲಿಲ್ಲ, ಸತ್ತಂತೆ ಮಲಗಿ ಕೊಂಡು ಬಿಟ್ಟಳು. ಎಷ್ಟು ಮಾತಾಡಿಸಿದರೂ ಮಾತನೇ ಆಡಲೇ ಇಲ್ಲ, ಅಲುಗಾಡಿಸಿದರೂ ಅಲುಗಾಡಲೇ ಇಲ್ಲ. ಗಾಬರಿಯಾದ ಸೊಸೆ ಗಂಡನನ್ನು ಕೂಗಿ ಕರೆದಳು. ನೋಡ್ರಿ, ಅತ್ತೆ ನಮ್ಮನ್ನು ಬಿಟ್ಟು ಹೊರಟು ಹೋಗಿದ್ದಾರೆ. ಅಯ್ಯೋ, ನನ್ನ ಎಷ್ಟು ಪ್ರೀತಿಯಿಂದ ನೋಡಿಕೊಳ್ಳುತ್ತಾ ಇದ್ರು. ಇನ್ಯಾರನ್ನು ನಾನು ಅತ್ತೆ ಅಂತ ಕರೆಯಲಿ? ಎಷ್ಟು ರುಚಿಯಾಗಿ ಉಪ್ಪಿನಕಾಯಿ ಹಾಕೋರು, ನನಗೆ ಇನ್ಯಾರು ಉಪ್ಪಿನಕಾಯಿ ಹಾಕಿಕೊಡೋರು ಎಂದು ರೋದಿಸಿ ತೊಡಗಿದಳು. ಸೊಸೆ ಈ ಮಾತನ್ನು ಕೇಳಿದ ತಡ ಅತ್ತೆ ಥಡಕ್ಕಂತ ಎದ್ದು ಕುಳಿತುಕೊಂಡಳು. ಎದ್ದು ಕುಳಿತು ಅತ್ತೆಯನ್ನು ನೋಡಿ ಸೊಸೆ ದಂಗಾಗಿ ಹೋದಳು. ಅಯ್ಯೋ ನನ್ನ ಮುದ್ದಿನ ಸೊಸೆಯೇ, ನೀನು ಈ ಮಾತನ್ನು ಕೇಳುವ ಸಲುವಾಗಿಯೇ ನಾನು ನಾಟಕ ಆಡಿದ್ದು. ನಿನ್ನ ಮೇಲೆಲ್ಲ ನೀನು ಕದ್ದು ಉಪ್ಪಿನಕಾಯಿ ತಿನ್ಬೇಕಾ? ಬಾ ಮಗಳೇ, ನಿನಗಲ್ಲದೆ ಇನ್ಯಾರಿಗೆ ಉಪ್ಪಿನಕಾಯಿ ಕೊಡಲಿ ನಾನು? ಇನ್ನು ಮೇಲಿಂದ ನೀನು ಏನು ಬೇಕು ನನ್ನನ್ನು ಕೇಳು, ನಿನಗೆ ಬೇಕಾದದನ್ನು ನಾನು ಮಾಡಿಕೊಡುತ್ತೇನೆ ಎನ್ನುತ್ತಾ ಸೊಸೆಯನ್ನು ಅತ್ತೆ ಅಪ್ಪಿಕೊಂಡಳು. ಅತ್ತೆಯು ಪ್ರೀತಿಯನ್ನು ಕಂಡು ಸೊಸೆಗೆ ತಾನು ಕದ್ದ ಉಪ್ಪಿನಕಾಯಿ ತಿಂದಿದ್ದರೆ ಬಗೆ ತನಗೆ ನಾಚಿಕೆ ಎನಿಸಿತು. ಇಲ್ಲಿ ಅತ್ತೆ, ಇನ್ನು ಮೇಲಿಂದ ನೀವು ಹೇಳಿದ ದಾರಿಯಲ್ಲಿಯೇ ನಾನು ನಡೆಯೋದು, ನಾನು ಸುಳ್ಳು ಹೇಳೋದಕ್ಕೆ ನನ್ನನ್ನು ಕ್ಷಮಿಸಿಬಿಡಿ ಎಂದಳು. ಇಂದಿನಿಂದ ಅತ್ತೆ ಸೊಸೆ ಇಬ್ಬರು ಅನ್ಯೋನ್ಯದಿಂದ ಸುಖವಾಗಿ ಇದ್ದರು. ಹಾಗಾಗಿ ಸ್ನೇಹಿತರೆ, ಈ ಕತೆ ನಿಮಗೆ ತುಂಬ ಇಷ್ಟ ಹಾಗಾಗಿ ಸ್ನೇಹಿತರೆ ಈ ಕತೆ ನಿಮಗೆ ತುಂಬ ಇಷ್ಟ ಆಗ್ತದೆ ಅಂತ ಭಾವಿಸಿದ್ದೇನೆ. ಈ ಒಂದು ಕತೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಇದೇ ಥರ ಮತ್ತೆ ಕತೆ ಮುಖಾಂತರ ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡುತ್ತೇನೆ. ಅಲ್ಲಿವರೆಗೆ ತಮ್ಮೆಲ್ಲರಿಗೂ ನಮಸ್ಕಾರ.